ನೀವು ನೋಡ್ತಿದ್ದೀರಾ TV forty six news Kannada. ನಾನು ಮೇಘನಾ ಲೋಕೇಶ್. ಸಕಲೇಶಪುರ ತಾಲೂಕು ಹಿಂದುತ್ವದ ಕುರಿತು ಹೆಚ್ಚಿನ ಜಾಗೃತಿ ಹೊಂದಿರುವುದು ಸಂತೋಷದ ವಿಷಯವಾಗಿದೆ ಎಂದು ಶಾಸಕ ಸಿಮೆಂಟ್ ಮಂಜು ಹೇಳಿದರು. ಪಟ್ಟಣದಲ್ಲಿ ಹಿಂದೂ ಹಿತರಕ್ಷಣಾ ವೇದಿಕೆ ವತಿಯಿಂದ ಆಯೋಜಿಸಲಾಗಿದ್ದ ದತ್ತಪೀಠ ಚಲೋ ಕಾರ್ಯಕ್ರಮದ ಅಂಗವಾಗಿ ಕೇಸರಿ ಬಾವುಟ ತೋರಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ನಂತರ ಮಾತನಾಡಿ, ಸಕಲೇಶಪುರ ಹಿಂದುತ್ವದ ತವರೂರಾಗಿರುವುದು ಸಂತೋಷದ ವಿಷಯ. ರಘುಜಿ ಸೇರಿದಂತೆ ಅನೇಕ ಹಿಂದೂ ಕಾರ್ಯಕರ್ತರು ದತ್ತಪೀಠ ಹೋರಾಟದಲ್ಲಿ ನಿರಂತರವಾಗಿ ಭಾಗಿಯಾಗಿದ್ದಾರೆ. ದತ್ತಪೀಠ ಹೋರಾಟದಲ್ಲಿ ಕೇವಲ ಒಂದು ಹಂತಕ್ಕೆ ಮಾತ್ರ ನಮಗೆ ಗೆಲುವು ಸಿಕ್ಕಿದೆ. ದತ್ತಪೀಠ ಸಂಪೂರ್ಣ ಗೆಲುವಿಗಾಗಿ ಮತ್ತಷ್ಟು ಹೋರಾಟ ಅವಶ್ಯಕತೆ ಇದೆ. ನಮ್ಮ ತಾಲೂಕಿನಲ್ಲಿ ಹಿಂದೂ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಇರುವುದು ನಮಗೆ ಬಹಳ ಖುಷಿ ತರುತ್ತದೆ. ದೇಶ, ರಾಷ್ಟ್ರೀಯತೆ, ಸಂಸ್ಕೃತಿ ಉಳಿಯಬೇಕಾದಲ್ಲಿ ಒಗ್ಗಟ್ಟಿನ ಹೋರಾಟ ಅವಶ್ಯಕತೆ ಇದೆ. ಹೀಗಾಗಿ ನಾವೆಲ್ಲ ಒಗ್ಗಟ್ಟಿನಿಂದ ಸಂಘಟನೆ ಮಾಡಬೇಕಾಗಿದೆ. ದತ್ತಪೀಠಕ್ಕೆ ಮಹಿಳೆಯರು ಹಾಗೂ ಮಕ್ಕಳು ಸಹ ಹೊರಟಿರುವುದು ಸಂತೋಷದ ವಿಷಯ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣಕ್ಕಾಗಿ ನಡೆದ ಹೋರಾಟದಲ್ಲಿ ಅನೇಕ ಮಂದಿ ಜೀವ ಬಲಿದಾನ ಮಾಡಿದ್ದಾರೆ. ನಿರಂತರ ಹೋರಾಟದ ಪರಿಣಾಮ ಹಾಗೂ ಪ್ರಧಾನಿ ನರೇಂದ್ರ ಮೋದಿರವರ ಇಚ್ಛಾಶಕ್ತಿಯಿಂದಾಗಿ ಇಂದು ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರ ನಿರ್ಮಾಣವಾಗಿದೆ. ಇದೇ ರೀತಿ ದತ್ತಪೀಠವನ್ನು ನಮ್ಮ ವಶಕ್ಕೆ ಪಡೆಯಲು ಒಗ್ಗಟ್ಟಿನ ಹೋರಾಟ ಅವಶ್ಯಕತೆ ಇದೆ ಎಂದರು. ಹಿಂದೂ ಹಿತರಕ್ಷಣಾ ವೇದಿಕೆ ಮುಖಂಡ ಕೌಶಿಕ್ ಮಾತನಾಡಿ, ಸಂಘಟನೆ ವತಿಯಿಂದ ಪ್ರತಿ ವರ್ಷ ಸಾವಿರಕ್ಕೂ ಹೆಚ್ಚು ಮಂದಿ ದತ್ತಪೀಠಕ್ಕೆ ತೆರಳುತ್ತಿದ್ದು, ಈ ಬಾರಿಯೂ ಸಹ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ದತ್ತಪೀಠಕ್ಕೆ ತೆರಳಲಾಗುತ್ತಿದೆ ಎಂದರು. ಆರಕ್ಷಕ ವೃತ್ತ ನಿರೀಕ್ಷಕ ಬಿಕೆ ಪಾಟೀಲ್ ಮಾತನಾಡಿ, ದತ್ತಮಾಲಾಧಾರಿಗಳು ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಅನ್ಯ ಧರ್ಮದವರ ವಿರುದ್ಧ ಯಾವುದೇ ಘೋಷಣೆ ಕೂಗಬಾರದು. ಇಲ್ಲಿ ಬೇಕಾದರಲ್ಲಿ ಇಳಿದು ನೃತ್ಯ ಮಾಡಬಾರದು. ಶಾಂತಿಯುತವಾಗಿ ಪೀಠಕ್ಕೆ ತೆರಳಿ ಹಿಂತಿರುಗಬೇಕೆಂದು ಹೇಳಿದರು.
ತಾವು ಹೋಗು ಹೋಗಿ ಬರೋ ತನಕನೂ ಕೂಡ ತುಂಬ ಎಚ್ಚರಿಕೆಯಿಂದ ಹಿರಿಯರು ಯಾರಿದ್ದಾರೆ, ತಾವು ಜವಾಬ್ದಾರಿಯುತವಾಗಿ ಮುಂದ್ಗಡೆ ಯಾರಿದ್ದಾರೆ, ಪೈಲಟ್ ಯಾರು ಮಾಡ್ತೀರಾ, ಜೋಪಾನವಾಗಿ ಕರ್ಕೊಂಡೋಗಿ ಮತ್ತೆ ಅದೇ ರೀತಿ ಜೋಪಾನ ಬರ್ತಕ್ಕಂಥ ಕೆಲಸಗಳನ್ನ ಮಾಡಿ. ತುಂಬಾ ಸಂತೋಷ ಆಗುತ್ತೆ. ತಾಯಂದ್ರು ಕೂಡ ವರ್ಷ ವರ್ಷ ತಮ್ಮ ಜೊತೆ ದತ್ತಪಾದಿಕೆ ದರ್ಶನಕ್ಕೆ ಬರ್ತಾರೆ. ತಮಗೆ ಆ ಭಗವಂತ ಒಳ್ಳೇದ್ ಮಾಡ್ಲಿ. ತಾವು ತುಂಬಾ ಎಚ್ಚರಿಕೆಯಿಂದ ಹೋಗ್ಬಿಟ್ಟು ಬರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇಷ್ಟೊಂದು ಯಶಸ್ವಿಯಾಗಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಲಿಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂಥ ಎಲ್ಲ ಕ್ಷೇತ್ರದ ಜನತೆ ಇರ್ಬೋದು, ವಿವಿಧ ಪರ ಎಲ್ಲ ಹಿಂದೂ ಸಂಘಟನೆಗಳಿರ್ಬೋದು, ರಘುಜಿಯವ್ರಿಗೂ ಕೂಡ ಅತ್ಯಂತ ಅನಂತ ಅನಂತ ಧನ್ಯವಾದವನ್ನು ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೀನಿ.
ಡ್ರೈವರ್ ಮಾತ್ರ ಇರ್ತಾನೆ, ಆ ಸಂಬಂಧಪಟ್ಟಂತವ್ರು ಮಾತ್ರ ಕೆಳಗಿಳಿತಾರೆ. ನೀವು ಎಲ್ಲೋ ಯಾರೋ ಒಬ್ರು ಏನೋ ಕೂಗು ಹೊಡಿತಾರೆ ಅಂತಾರೆ, ಎಲ್ಲ ಹುಡುಗರು ಸಹ ಕೆಳಗಿಳಿದು ಕೂಗಾಡೋದಾಯ್ತು, ಈ ಇದನ್ನ ಹಾಕೊಂಡು ಸೌಂಡ್ ಹಾಕೊಂಡು ರಸ್ತೆ ಮೇಲೆ ನಿಂತ್ಕೊಂಡು ಡ್ಯಾನ್ಸ್ ಮಾಡೋದಾಯ್ತು, ಯಾರು ಸಹ ಮಾಡಬಾರ್ದು. ಅದು ಮಾಡ್ದಂಗೆ ನೋಡ್ಕೊಳ್ಳುವಂತ ಜವಾಬ್ದಾರಿ ನಿಮ್ದು. ಈಗೆಲ್ಲ ನೋಡಿ ಸೌಂಡ್ ಹಾಕಿದ್ದಾರೆ, ಎಲ್ಲ ನಿಂತ್ಕೋತಾರೆ. ಆಮೇಲೆ ಡ್ಯಾನ್ಸ್ ಮಾಡುವಂಥದ್ದು ಯಾವುದು ಏನು ಇರಬಾರ್ದು. ರಸ್ತೆ ಮೇಲೆ ಯಾರು ಸಹ ನಿಲ್ಬಾರ್ದು. ಸೀದಾ ಹೋಗ್ಬೇಕು, ದರ್ಶನ ಮಾಡಬೇಕು, ಮತ್ತೆ ಮನೆಗೆ ಬಂದು ರೀಚ್ ಆಗ್ಬೇಕು. ಎಲ್ಲೋ ವೆಹಿಕಲ್ ಏನೋ ಪಂಚರ್ ಆಯ್ತು ಅಂತಾರೆ, ಆ ವೆಹಿಕಲ್ ಮಾತ್ರ ನಿಲ್ಬೇಕು. ಅದ್ರ ಒಳಗೆ ಇದ್ದಂಥವ್ರನ್ನ ಕರ್ಕೊಂಡು ಹೋಗ್ತಾ ಇರಬೇಕು. ಆ ವೆಹಿಕಲ್ ಅಲ್ಲೇ ಇರುತ್ತೆ. ನಮ್ಮ ಪೊಲೀಸರಿಗೆ ಒನ್ ಒನ್ ಟೂ ಫೋನ್ ಮಾಡಿದ್ರೆ.
ಹರಿ ಓಂ.
Hindu ಹಿತರಕ್ಷಣಾ ವೇದಿಕೆಯ ಸಕಲೇಶಪುರ ತಾಲೂಕು ಘಟಕದಿಂದ ದತ್ತ ಜಯಂತಿ ಅಂಗವಾಗಿ ಇಪ್ಪತ್ತಾರನೇ ತಾರೀಕು ದತ್ತಮಾಲೆಯನ್ನ ಸಕಲೇಶಪುರ ತಾಲೂಕಿನಾದ್ಯಂತ ದತ್ತಮಾಲೆ ಧಾರಣೆಯನ್ನ ಮಾಡಿ, ಇಪ್ಪತ್ತೇಳನೇ ತಾರೀಕು ಅಂದ್ರೆ ನಿನ್ನೆ ಗುರುವಾರದಿಂದ ಗುರುವಾರ ಶ್ರೀ ಹೊಳೆಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾದ ಒಂದು ಪೂಜೆಯನ್ನ ಸಲ್ಲಿಸಿ ದತ್ತಹೋಮವನ್ನ ಮಾಡಿದ ನಂತರ ಇವತ್ತು ಇಪ್ಪತ್ತೆಂಟನೇ ತಾರೀಕು ಸಕಲೇಶಪುರ ತಾಲೂಕಿನಾದ್ಯಂತ ಸುಮಾರು ಒಂದು ಅರವತ್ತು ಹಳ್ಳಿಗಳಿಂದ ಒಂದೂವರೆ ಸಾವಿರಕ್ಕೂ ಅಧಿಕ ಕಾರ್ಯಕರ್ತರುಗಳು ನಾವು ಇವತ್ತು ಚಂದ್ರದ್ರೋಣದಲ್ಲಿರ್ತಕ್ಕಂಥ ದತ್ತಪೀಠವನ್ನ, ದತ್ತ ಪಾದುಕೆಯನ್ನ ದರ್ಶನ ಮಾಡಲಿಕ್ಕೆ ನಾವೆಲ್ಲರೂ ಸಹ ಇವತ್ತು ಹೊರಡಲಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಆ, ಶಾಸಕರು ಸಹ ಚಾಲನೆಯನ್ನ ನೀಡಲಿದ್ದಾರೆ.
ಈ ಸಂದರ್ಭದಲ್ಲಿ ಹಿಂದೂ ಹಿತರಕ್ಷಣಾ ವೇದಿಕೆ ಮುಖಂಡರಾದ ಧರ್ಮೇಶ್, ದುಷ್ಯಂತ್ ಗೌಡ, ಶಿವುಜಿಪಿ, ಮಂಜು ಕಬ್ಬಿನಗದ್ದೆ, ಪ್ರದೀಪ್, ಶ್ರೀಜಿತ್ ಸೇರಿದಂತೆ ಇತರರು ಹಾಜರಿದ್ದರು. M B Umesh, TV forty six news Kannada, Sakleshpur.
You are watching T V forty-six News Kannada.